ಇವತ್ತು ಮಂಡ್ಯಕ್ಕೆ ನೂತನ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಭೇಟಿ ಆಗ್ತಾ ಇದೆ. ಸೊ ಕೇಂದ್ರ ಸಚಿವರಾದ ಬಳಿಕ ಸ್ವಕ್ಷೇತ್ರಕ್ಕೆ ಮೊದಲ ಬಾರಿ ಈ ಒಂದು ಭೇಟಿ ಆಗ್ತಾ ಇರುವಂಥದ್ದು. ಹಾಗಾಗಿ ಅಲ್ಲಿ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡೋದಕ್ಕೆ ಕಾರ್ಯಕರ್ತರಿಂದ ಎಲ್ಲ ರೀತಿಯಾದ ಸಿದ್ಧತೆ ಅಂತೂ ಜೋರಾಗಿದೆ. ಸೊ ಇವತ್ತು ಮಂಡ್ಯಕ್ಕೆ ನೂತನ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಆಗಮನ ಆಗತ್ತೆ. ಕೇಂದ್ರ ಸಚಿವರಾದ ಬಳಿಕ ಸ್ವಕ್ಷೇತ್ರಕ್ಕೆ ಮೊದಲ ಬಾರಿ ಭೇಟಿ ಆಗ್ತಾ ಇರುವಂಥದ್ದು. ಸೊ ಮಂಡ್ಯದಲ್ಲಿ ಸಂಸದರ ಕಚೇರಿಯನ್ನ ಉದ್ಘಾಟನೆ ಮಾಡಲಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಸಂಕೀರ್ಣದಲ್ಲಿ ಸಂಸದರ ಕಚೇರಿ ಇದೆ, ಅಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡ್ತಾರೆ. ಸೊ ಕೇಂದ್ರ ಸಚಿವರಾದ ನಂತರ ಈ ಮೊದಲ ಬಾರಿ ಭೇಟಿ ಆಗ್ತಾ ಇರುವಂಥದ್ದು ಮಂಡ್ಯದಲ್ಲಿ. ಜಿಲ್ಲಾ ಗಡಿಯಿಂದ ಅದ್ದೂರಿ ಸ್ವಾಗತ ಮಾಡೋದಕ್ಕೆ ತಯಾರಿಯಂತೂ ಜೋರಾಗಿದೆ ಕಾರ್ಯಕರ್ತರಿಂದ. ಸೊ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ ಇಂದ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ನೀಡಘಟ್ಟ ಗ್ರಾಮದ ಬಳಿ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡೋದಕ್ಕೆ ತಯಾರಿ ಜೋರಾಗಿದೆ. ಸೊ ಮಂಡ್ಯ ಜಿಲ್ಲೆಯ ಗಡಿ ಗ್ರಾಮ ನೀಡಘಟ್ಟದಲ್ಲಿ, ಸೊ ನೀಡಘಟ್ಟ ಗ್ರಾಮದಿಂದ ಮಂಡ್ಯದವರೆಗೂ ಕೂಡ ಅಲ್ಲಿ ಮೆರವಣಿಗೆ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ದಾರಿಯುದ್ದಕ್ಕೂ ಸಿಗುವಂತಹ ಅಕ್ಕಪಕ್ಕದ ಗ್ರಾಮಸ್ಥರು ಆಗಿರ್ಬೋದು, ಅಭಿಮಾನಿಗಳು ಮತ್ತು ಕಾರ್ಯಕರ್ತರಿಂದ ಸ್ವಾಗತ ಅಭಿನಂದನೆ ಇರುತ್ತೆ. ಅದಾದ ಬಳಿಕ ಮಂಡ್ಯದ ಹನಕೆರೆ ಬಳಿ ಇರುವಂತಹ ಬೈಕ್ ರ್ಯಾಲಿ ಮುಖಾಂತರ ಅಲ್ಲಿಂದ ಅಂದರೆ ಹನಕೆರೆ ಬಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಕೋರಲಾಗತ್ತೆ. ತದನಂತರ ಸಂಜಯ್ ವೃತ್ತದಿಂದ ಡಿ ಸಿ ಕಚೇರಿಯವರೆಗೂ ತೆರೆದ ವಾಹನದಲ್ಲಿ ಕುಮಾರಸ್ವಾಮಿಯವರ ಮೆರವಣಿಗೆ ಇರುತ್ತೆ. ಅಂದರೆ ಸಂಸದರಾಗಿ ಆಯ್ಕೆಯಾಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಮಂಡ್ಯ ಜನತೆಗೆ ಖುಷಿಯ ವಿಚಾರ, ಜೊತೆಗೆ ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರನ್ನು ಬರಮಾಡಿಕೊಳ್ಳೋದಕ್ಕೆ, ಅದ್ಧೂರಿಯಾಗಿ ಸ್ವಾಗತ ಮಾಡಿದಕ್ಕೆ ಸ್ವಾಗತ ಮಾಡಿಕೊಳ್ಳೋದಕ್ಕೆ ಎಲ್ಲ ರೀತಿಯಾದ ಸಿದ್ಧತೆಯಂತೂ ಜೋರಾಗಿದೆ. ಸೊ ಇವತ್ತು ಸಂಸದರಾಗಿ ಆಯ್ಕೆಯಾದ ನಂತರ ಅಂದರೆ ಮೊದಲ ಬಾರಿ ಮಂಡ್ಯದಲ್ಲಿ ಭೇಟಿ ಆಗ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈಗ ಕುಮಾರಸ್ವಾಮಿಯನ್ನ welcome ಮಾಡೋದಕ್ಕೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಜೊತೆಗೆ ಒಂದು ಒಳ್ಳೆಯ ಮೂವ್ ಅಂತಂದ್ರೆ ಅಲ್ಲಿ ಕಚೇರಿಯನ್ನ ಸ್ಥಾಪನೆ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು, ಹೇಗಿದೆ ತಯಾರಿ?
ಎಸ್ ಎಂ ಕುಮಾರ್ ಏನು ಮಂಡ್ಯದ ಸಂಸದರಾಗಿ ಇದೀಗ ಕೇಂದ್ರದಲ್ಲಿ ಸಚಿವರು ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಮೊದಲ ಬಾರಿಗೆ ಸಂಸದರಾಗಿ ಸಚಿವರಾದ ಬಳಿಕ ಈಗ ಮಂಡ್ಯಕ್ಕೆ ಆಗಮಿಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಏನಿವತ್ತು ಎಚ್ ಡಿ ಕೆನ ಅದ್ದೂರಿಯಾಗಿ ಬರಮಾಡಿಕೊಳ್ಳಿಕ್ಕೆ ಜಿಲ್ಲೆಯ ಜೆಡಿಎಸ್ ನ ಮತ್ತು ಬಿಜೆಪಿಯ ಕಾರ್ಯಕರ್ತರು ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನಿವತ್ತು ಮಂಡ್ಯದಲ್ಲಿ ಸಂಸದರ ಕಚೇರಿ, ಡಿಸಿ ಕಚೇರಿ ಇದೆ, ಆ ಒಂದು ಡಿಸಿ ಕಚೇರಿಯಲ್ಲಿ ಸಂಸದರ ಕಚೇರಿ ಉದ್ಘಾಟನೆಗಾಗಿ ಅವರು ಬರ್ತಿರುವಂತದ್ದು. ಆ ಏನು ಸಚಿವರಾಗಿ ಬರ್ತಿರುವಂತಹ ಕುಮಾರಸ್ವಾಮಿ ಅವರನ್ನ ಸ್ವಾಗತ ಮಾಡ್ಲಿಕ್ಕೆ ಇವತ್ತು ಏನು ಗಡಿಭಾಗ ಜಿಲ್ಲೆಯ ಗಡಿಭಾಗದ ಇರುವಂತಹ ನಿಡಘಟ್ಟದಿಂದಲೇ ಕೂಡ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ಲಿಕ್ಕೆ ಈಗ ಜೆಡಿಎಸ್ ನ ಕಾರ್ಯಕರ್ತರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಏನ್ ಅಲ್ಲಿಂದ ನಿಡಘಟ್ಟದಲ್ಲಿ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಂಡು ಕರ್ಕೊಬಂದು ಮಂಡ್ಯದಲ್ಲಿ ಅವರನ್ನ ಬೈಕ್ ರ್ಯಾಲಿ ಮೂಲಕ ಮಂಡ್ಯಕ್ಕೆ ಕರ್ಕೊಬರುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ ಇದುವರೆಗೂ ಕೂಡ ಏನು ನಾಳೆ ಒಂದು ಬೃಹತ್ ಸಮಾವೇಶವನ್ನ ಮಾಡ್ಕೊಳ್ಳುವಂತ ಒಂದು ಸಾಧ್ಯತೆ ಕೂಡ ಇತ್ತು. ಆದ್ರೆ ಏನು ಬಿ ಎಸ್ ಯಡಿಯೂರಪ್ಪನವರಿಗೆ ಜೈಲು ಸಂಕಷ್ಟ ಎದುರಾದ ಕಾರಣ ಇಲ್ಲಿ ಆ ಒಂದು ಕಾರ್ಯಕ್ರಮವನ್ನು ರದ್ದು ಮಾಡಿದ್ದಾರೆ. ಆದ್ರೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅವರನ್ನ ಅದ್ದೂರಿಯಾಗಿ welcome ಮಾಡಿ ಅವರನ್ನ ಮಂಡ್ಯಕ್ಕೆ ಕರೆತಂದು ಆ ಒಂದು ಏನು ಮಂಡ್ಯದಲ್ಲಿ ಇನ್ನೂ ಕೂಡ ಜೆಡಿಎಸ್ ನ ನೆಲೆ ಇದನ್ನ ತೋರಿಸ್ಕೊಳ್ಳಿಕ್ಕೆ ಒಂದು ಜೆಡಿಎಸ್ ಕಾರ್ಯಕರ್ತರು ಮುಂದಾಗಿರುವುದು. ಅದರಲ್ಲೂ ಕೂಡ ಜಿಲ್ಲೆಯ ಜೆಡಿಎಸ್ ನಾಯಕರಿಗೆ ಒಂದು ಹುರುಪು ಬಂದಿದೆ. ಯಾಕೆಂದ್ರೆ ಜಿಲ್ಲೆಯಲ್ಲಿ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಜೆಡಿಎಸ್ ಬಗ್ಗೆ ಹಿನ್ನಡೆಯಾಗಿತ್ತು. ಜಿಲ್ಲೆಯಲ್ಲಿ ಏಳು ಜನ ಶಾಸಕರಿದ್ರು ಕೂಡ ಸಹ ಈ ಬಾರಿ ಕೇವಲ ಒಂದು ಕ್ಷೇತ್ರವನ್ನಷ್ಟೇ ಗೆಲ್ಲಲಿಕ್ಕೆ ಜೆಡಿಎಸ್ ಸಾಧ್ಯ ಆಗಿತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಜೆಡಿಎಸ್ಗೆ ಸಂಪೂರ್ಣ ಜಿಲ್ಲೆಯ ಜನರು ಕೈ ಕೊಟ್ಟಿದ್ರು ಅನ್ನೋ ಭಾವನೆಯಲ್ಲಿ ಇದ್ದಂತ ಜೆಡಿಎಸ್ ನಾಯಕರು ಹತಾಶರಾಗಿದ್ರು. ಈ ಒಂದು ಚುನಾವಣೆಯಲ್ಲಿ ಏನು ಸಂಸದರಾಗಿ ಕುಮಾರಸ್ವಾಮಿ ಆಯ್ಕೆಯಾಗಿ ಅದರಲ್ಲೂ ಕೂಡ ಹೆಚ್ಚಿನ ಬಹುಮತವನ್ನ ಕೊಟ್ಟು ಸುಮಾರು ಮೂರು ಲಕ್ಷಕ್ಕೂ ಅಂತರದಿಂದ ಅವರನ್ನ ಗೆಲ್ಲಿಸಿಕೊಟ್ಟದ್ದು ಕೂಡ ಜಿಲ್ಲೆ ಜೆಡಿಎಸ್ ಜಿಲ್ಲೆಗೆ ಜೆಡಿಎಸ್ ನ ಜನರು ಸಾಕಷ್ಟು ಇನ್ನೂ ಕೂಡ ಇದ್ದಾರೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ಬೋದು. ಹಾಗಾಗಿ ಕೂಡ ಇದು ಎಲ್ಲೋ ಒಂದು ಕಡೆ ಬೂಸ್ಟರ್ ಡೋಸ್ ರೀತಿಯಾಗಿ ಈ ಒಂದು ಚುನಾವಣೆ ವರ್ಕ್ ಆಗಿದೆ. ಈ ನಿಟ್ಟಿನಲ್ಲಿ ಕೂಡ ಜಿಲ್ಲೆಯ ಜೆಡಿಎಸ್ ನಾಯಕರು ಆ ನೂತನ ಸಂಸದರನ್ನ ಕರೆದು ಜಿಲ್ಲೆಯಲ್ಲಿ ಒಂದು ಅದ್ದೂರಿ ಸಮಾವೇಶವನ್ನು ಮಾಡ್ಲಿಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡು ಆ ಸಮಾವೇಶದನ್ನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅನ್ನೋ ಮಾತುಗಳನ್ನು ಕೂಡ ಈಗ ನಾಯಕರು ಹೇಳಿದ್ದಾರೆ. ಸದ್ಯಕ್ಕೆ ಈಗ ಅವರನ್ನ ಅದ್ದೂರಿಯಾಗಿ welcome ಮಾಡುವ ಮೂಲಕ ಜಿಲ್ಲೆಯಲ್ಲಿ ಒಂದು ಶಕ್ತಿ ಪ್ರದರ್ಶನಕ್ಕೆ ಈಗ ಮುಂದಾಗಿರುವಂತದ್ದು. ಹೇಮಕುಮಾರ್.
ರಾಘವೇಂದ್ರ, ಈಗ ಬರ್ತಾ ಇದ್ದಂಗೆ ಮಂಡ್ಯದ ಜನರಿಗೆ ಏನಾದರೂ ಸಿಹಿ ಸುದ್ದಿ ನೀಡ್ತಾರಾ?
ಎಸ್ ಹೇಮಕುಮಾರ್, ಈಗಾಗಲೇ ಕೂಡ ಕೇಂದ್ರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಆಯ್ಕೆ ಆಗಿರೋದ್ರಿಂದ ಏನು ಅವರ ಅಧಿಕಾರ ಏನು ಸಿಎಂ ಆಗಿದಂತ ವೇಳೆ ಮಂಡ್ಯದಲ್ಲಿ ಒಂದು ನೂತನವಾದ ಶುಗರ್ ಫ್ಯಾಕ್ಟರಿಯನ್ನ ಮಾಡ್ತೀನಿ ಅನ್ನೋ ಮಾತುಗಳನ್ನು ಕೂಡ ಅಂದಿನ ಒಂದು ಸಿಎಂ ಆಗಿದ್ದಾಗ ಹೇಳ್ತಿದ್ರು. ಈ ನಿಟ್ಟಿನಲ್ಲಿ ಕೂಡ ಇದೀಗ ಅವರು ಒಂದು ಈಗ ಮತ್ತೆ ಕೈಗಾರಿಕಾ ಸಚಿವರಾಗಿರೋದ್ರಿಂದ, ಅದು ಕೂಡ ಕೇಂದ್ರದಲ್ಲಾಗಿರೋದ್ರಿಂದ ಮಂಡ್ಯದ ಮೈಸೂರಿಗೆ ಮತ್ತೆ ಏನೋ ಜೀವ ಕೊಡ್ತಾರೆ ಅಥವಾ ಮಂಡ್ಯಕ್ಕೆ ಮತ್ತೆ ಏನಾದ್ರು ಒಂದು ಹೊಸ ಕಾರ್ಖಾನೆಗಳನ್ನ ತರ್ತಾರ ಅನ್ನೋ ಮಾತುಗಳನ್ನು ಕೂಡ ಈಗ ಕಾರ್ಯಕ ಜೆಡಿಎಸ್ ನಾಯಕರು ಹೇಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತಿನ ಒಂದು ಭೇಟಿ ಸಂದರ್ಭದಲ್ಲಿ ಯಾವ ಒಂದು ಘೋಷಣೆಯನ್ನ ಮಾಡ್ತಾರೆ ಅಥವಾ ಮಂಡ್ಯ ಜನಕ್ಕೆ ಯಾವ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.